Tried so hard, got so far, but in the end, it doesn't even matter. I had to fall.
Hi guys, welcome to Abhi farmer with rider. ಇವತ್ತೇನೆಂದರೆ ನಾವು ನರ್ಸರಿ ಹೋಗ್ತಿದ್ದೀವಿ. ಏನಕ್ಕಂದರೆ ಗಿಡಗಳು ತರೋಕ್ಕೆ ನಾನು ಮತ್ತು ನಮ್ಮ ಮಾವ ಹೋಗ್ತಿದ್ದೀವಿ. ನಮ್ಮ ಜೊತೆಗೆ ನಮ್ಮ ತಾರನೂ ಬರ್ತಿದೆ. ತಾರನ್ ಕರ್ಕೊಂಡು ಹೋಗೋಣ ಇವಾಗ ಗಿಡಗಳು ಹಿಡ್ಕೊಂಡು ಬರೋಕ್ಕೆ. ಅಲ್ಲೇನೋ ಮುಂದೇನೋ ಆಗಿದೆ, ಬನ್ನಿ ನೋಡೋಣ ಹೋಗಿ. ಏನು ತುಂಬ ಜನ ಸೇರ್ಕೊಂಡಾರೆ, ಏನೋ ಬಸ್ ಪಲ್ಟಿ ಆಗಿರಂಗೆ ಕಾಣುತ್ತೆ.
ಮತ್ತೆ ಏನು ಹೆಂಗೆ ಹೊಡೆದಾರೆ? ನಾವು ಹೊಡೆ ಹೊಡ್ತಕ್ಕೆ
ಅದ್ರ ಮೇಲೆ ಏ ಇಲ್ಲ, ಇಬ್ರೇ ಇದ್ರಂತೆ.
ಇಬ್ಬರೇ ಇದ್ರಂತ. ಏನು
ದೀಪನ
ಏನು ಇಬ್ಬರೇ, ಏನೋ ಪುಣ್ಯಕ್ಕೆ ಯಾರೂ ಇಲ್ಲ. ಕ್ಲಿಯರ್ ಕಾಣ್ತೈತೆ ನೋಡು, ಕಾಣುತ್ತಾ?
ಹಂಗ
ಬಾ ಆಮೇಲೆ ಬರ್ಬೇಕಲ್ಲ.
ಬೈಕಲ್ಲಿ ಫ್ರಂಟಲ್ಲಿ ಬರೋರ್ನ ಕಾಪಾಡೋಕೆ ಹೋಗಿ ಬಸ್ನವ್ರು ನೋಡಿ ಎಲ್ಲಿ ಹೊಡ್ಕೊಂಡವ್ರೆ.
ಡಿವೈಡರಿಗೆ ಹೊಡೆದನಲ್ಲ ಬಿದ್ದಿ.
ಕರೋ.
ಈ ಫ್ರಂಟಿನ ಅದು ದೇ ಅಲ್ಲಿ ಬಂದು ಹೊಡೆದಾನೆ.
ಸೈಲೆನ್ಸರ್ ಕಿತ್ಕೊಂಡು ಹೋಗೈತೆ.
ಹಾಂ,
ಸೈಲೆನ್ಸರ್ ಕಿತ್ಕೊಂಡು
ಇಷ್ಟು ಹೊಡ್ದಾನಂದ್ರೆ ಕಿತ್ಕೊಂಡು ಹೋಗಿಲ್ಲ.
ಕಿತ್ಕೊಂಡು ಅಷ್ಟೇ ಹೋಗೈತೆ.
ಯಾವ ಕಡೆ ಉಂಟೆ ನೀನು?
ಏನು ಇಬ್ಬರೇ ಇದ್ರಂತಣ?
ಏನಪ್ಪ ಗೊತ್ತಿಲ್ಲ.
ಅದು ಯಾವ ರೇಂಜಿಗೆ ಬಂದು ಹೊಡೆದಾನೆ.
ಆರಾಮಲ್ಲ? ಅಣ್ಣ, ಏನಿದು? ಏನಿದೆ?
ಏ ಬಸ್ ಯಾರು ಬೈಕ್ ತಪ್ಪಿಸಕ್ಕೆ ಹೋಗಿ ಕಟ್ಟೆ ಹೊಡೆದು ಹಂಗೆ ಪಟ್ಟೆ.
ಹಾಂ.
ಈಗ ಇದು ಮೂರು ಗಂಟೆ ಉಳಿಸಿರೋದು ಅವನಿಗೆ.
ಜನ ಜನ ಯಾರಿಲ್ಲ?
ಜನ ಮೂರೇ ಜನ ಇದ್ರಂತೆ.
ಯಾರ್ಯಾರು?
ಡ್ರೈವರ್.
ಮೂರೇ ಜನ ಇದ್ರಂತ, ಈ ಬೈಕಿ ತಪ್ಸಕ್ ಹೋಗಿ ಬಿಟ್ಟಾನೆ.
ಸಬಾ ಹಿಂದ್ಗಡೆ ಅದಕ್ಕೆ ಪ್ರಳಯ ಅಂತ ಕಾಣ್ತಾ ಹಾಕಬಿಟ್ಟವ್ರೆ.
ಈಗ ನೀವೇ ಕಡೆ ಹೋಗಿದ್ರಿ?
ನಾವೆಲ್ಲ ಸುಮ್ಮನೆ ಇದಕ್ಕೆ ಹೋಗ್ಬರೋಣ ಅಂತ ಹೋಗಿದ್ವಿ ಅಣ್ಣ, ಹೊಂಟಿದ್ವಿ ಈಗ ಇದು- ಇದಕ್ಕೆ ಸೊಳಗ.
ಎಲ್ಲಿಗೆ? ನೀವು ನಿಧಾನ ಬೈಕ್ ಹೋಗ್ರಲೇ, ಬೈಕ್ ನಿಧಾನ ಹೊಡೀರ, ನಿಧಾನ ಹೋಗ್ರಿ.
ಒಂದು ಬೈಕ್ ತಪ್ಸಕ್ ಹೋಗಿ.
ಇದಾಗಿರೋದು ಬಂದು ಎಲ್ಲಂದರೆ ಶಿಕಾರಿಪುರ to ಸವಳಂಗ ಹೋಗೋ ರೋಡಲ್ಲಿ, ಸವಳಂಗ ಕಡೆಯಿಂದ ಶಿಕಾರಿಪುರ ಕಡೆ ಬರುವಾಗ ಈ ಥರ ಆಗಿದೆ. ಬರೋ ಟೈಮು ಏನೂ ಮಾಡೋಕ್ಕಾಗಲ್ಲ.